ರೇಷ್ಮೆ ಗಿಡಗಳನ್ನು ಮೊದಲು ಈ ರೀತಿಯಾಗಿ ಹಚ್ಚಿರ್ತಾರೆ ನೋಡಿ. ಈ ರೀತಿ ಕಟ್ ಮಾಡಿರೋ ಥರ ಇದು ಇದೆಯಲ್ಲ, ಇದನ್ನು ಮೊದಲು ಈ ರೀತಿ ಹಚ್ಚಿರ್ತಾರೆ ಹೊಲದ ತುಂಬ. ಇದು ಮ ನಿಧಾನಕ್ಕೆ ಈ ರೀತಿ ಚಿಗುರೊಡೆಯುತ್ತೆ. ಆಮೇಲೆ ಹಂತ ಹಂತವಾಗಿ ನೀರನ್ನು, ಸಾವಯವ ಗೊಬ್ಬರನ ಹಾಕ್ತಾರೆ. ಇದಕ್ಕೆ ಯಾವುದೇ ರೀತಿ ರಾಸಾಯನಿಕ ಗೊಬ್ಬರ ಮತ್ತು ರಾಸಾಯನಿಕ ಔಷಧಿಗಳನ್ನು ಬಳಸ್ ಬಳಸೋಲ್ಲ. ಅದರಿಂದ ಹುಳಗಳು ಬೇಗ ಸತ್ತೋಗ್ತವೆ ಅಂತ ಹೇಳಿ ಹೇಳ್ತಾರೆ. ನೋಡಿ, ಈ ಥರ ಇದೆ. ಬನ್ನಿ, ಇವತ್ತು ರೇಷ್ಮೆ ಬೆಳೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನೋಡಿ, ಇಲ್ಲಿ ಕಾಣ್ತಾ ಇರೋದು ರೇಷ್ಮೆ ಎಲೆ, ರೇಷ್ಮೆ ಗಿಡಗಳು ಈ ಥರ ಇರ್ತವೆ. ಇದ್ರ ಬಗ್ಗೆ ಸಂಪೂರ್ಣ ವಿವರವನ್ನು ಇವತ್ತು ತಿಳ್ಕೊಳ್ಳೋಣ ಬನ್ನಿ. ಇದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you. ಬನ್ನಿ, ಇವತ್ತು ರೇಷ್ಮೆ ಬೆಳೆ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಪಡ್ಕೊಳ್ಳೋಣ. ಇದು ನಮ್ಮ ತಂದೆ ಊರ ಊರಿಗೆ ಹೋದಾಗ ಅಲ್ಲಿ ನಿಂಗಪ್ಪ ಅಂತ ಹೇಳಿ ಅವರು ನಮ್ಮ ತಂದೆಯವ್ರ ಸ್ನೇಹಿತರು. ಅವರು ತುಂಬ ವರ್ಷಗಳಿಂದ ರೇಷ್ಮೆ ಬೆಳೆಯನ್ನು ಬೆಳೀತಾ ಇದ್ದಾರೆ. ಇದ್ರ ಬಗ್ಗೆ ವಿಡಿಯೋ ಮಾಡಬೇಕು ಅಂತೇಳಿ ನನಗೆ ಆಸಕ್ತಿ ಇದ್ದಿದ್ದರಿಂದ ಮಾಡ್ತಾ ಇದ್ದೀನಿ. ಸಂಪೂರ್ಣವಾದ ಮಾಹಿತಿಯನ್ನು ಇದಾದ ನಂತರ ಅವರಿಂದ ತಿಳ್ಕೊಳ್ಳೋಣ ಬನ್ನಿ.
ಈಗ ಫಸ್ಟ್ ಕಡ್ಡಿ ಹಚ್ಚಿದ ಮೇಲೆ ಎಲ್ಲ.
ರೇಷ್ಮೆ ಗಿಡನ ಕಟಾವು ಮಾಡಿದಾಗ ಈ ಥರ ಕಾಣಿಸುತ್ತೆ. ಇದರಲ್ಲಿ ಹಣ್ಣುಗಳು ಕೂಡ ಬೆಳೆಯುತ್ತೆ. ಅದನ್ನು ನಾವು ರೇಷ್ಮೆ ಹಣ್ಣು ಅಂತೇಳಿ ಚಿಕ್ಕವರಿದ್ದ ಕರಿತಾ ಇದ್ವಿ. ಇದು ಇಲ್ಲಿ ನೋಡಿ ನೇರಳೆ ಬಣ್ಣದಲ್ಲಿರುತ್ತೆ. ನಾವು ಇದನ್ನು ತಿಂತಾ ಇದ್ವಿ ಕೂಡ.
ಆಯ್ತು, ಒಳಗೈತೆ ನಾನು.
ಅಲ್ಲ, ಒಳಗಡೆ ತೆಗಿಬೇಕು, ಇದು ವೇಸ್ಟ್ ಐತಿ.
ಹೌದಾ?
ಹ್ಞೂ.
ಹ್ಞೂ.
ಬನ್ನಿ, ಈಗ ಹಂತ ಹಂತವಾಗಿ ರೇಷ್ಮೆ ಹುಳುಗಳನ್ನು ಯಾವ ರೀತಿಯಾಗಿ ಸಾಕ್ತಾರೆ, ಅವುಗಳಿಗೆ ಹೇಗನ್ನ ಸೊಪ್ಪೆಲ್ಲ ಹಾಕಿ ಅದನ್ನು ಅದರ ಒಂದು ಲಾಲನೆ ಪಾಲನೆ ಮಾಡಿಬಿಟ್ಟು ಗೂಡಿಗೆ ಬಿಡ್ತಾರೆ ಅನ್ನೋದ್ರ ಬಗ್ಗೆ ನೋಡೋಣ. ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇರೋದೆಲ್ಲ ಆ ರೇಷ್ಮೆ ಹುಳುಗಳನ್ನು ಹಂತ ಹಂತವಾಗಿ ಸ್ಟೆಪ್ ಬೈ ಸ್ಟೆಪ್ಪು ಸಾಕ್ತಾರೆ. ಇಲ್ಲಿ ಆಲ್ರೆಡಿ ಹುಳುಗಳು ಕಂಪ್ಲೀಟಾಗಿ ದೊಡ್ಡದಾಗಿ ಗೂಡು ಕಟ್ಟಿರೋದಿಲ್ಲಿ ಗೂಡು ಕಟ್ಟಿರೋದನ್ನು ಬಿಡಿಸ್ಬಿಟ್ಟು ಇಲ್ಲೆಲ್ಲ ನೋಡಿ ಕ್ಲೀನ್ ಮಾಡಿ ಹಾಕಿದ್ದಾರೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೌದು. ಇವರು ಮತ್ತೆ ಅದನ್ನು ನೀಟಾಗಿ ವೀಕ್ಷಣೆ ಮಾಡಿಬಿಟ್ಟು ಏನಾದರೂ ಗಲೀಜಿದೆಯಾ ಅಂಥೇಳಿ ಸಪ್ರೇಟ್ ಮಾಡ್ತಾ ಇದ್ದಾರೆ. ನೋಡಿ ಇಲ್ಲಿ ಈ ಥರ ಅದು ಕ್ಲೀನ್ ಇದ್ದರೆ ಅದಕ್ಕೆ ಒಂದು ಬೆಲೆ ಜಾಸ್ತಿ ಇರುತ್ತೆ. ಮತ್ತು ಮೀಡಿಯಮ್ ಆಗಿ ಏನಾದರೂ ಗಲೀಜಿತ್ತು ಅಂದರೆ ಅದಕ್ಕೊಂದು ಬೆಲೆ ಇರುತ್ತೆ.
ಹಾಂ, ಅದನ್ನೊಂಚೂರು ಮಾಡ್ಕೊಂಡೆ.
ಹಾಗಾಗಿ ಮಾ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಇದು ವೇಸ್ಟ್ ಆಗಕ್ಕಪ್ಪ ಎಲ್ಲ.
ಹ್ಞೂ, ವೇಸ್ಟ್.
ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇರೋದೇ ರೇಷ್ಮೆ ಹುಳು. ನೋಡಿ ಇಲ್ಲಿ ಇದು ರೇಷ್ಮೆನ ಯಾವ ರೀತಿ ಬೆಳಿತೀರಿ, ಹೇಗೆ ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ರಿ ನಮಗೆ.
ಫಸ್ಟ್ ಸೊಸೆ ಹಾಕ್ಬೇಕು.
ಅಂದರೆ ರೇಷ್ಮೆ ಗಿಡ.
ಸೊ ರೇಷ್ಮೆ ಸೊಸೆ.
ಹಾಂ
ಹಾಂ, ಸೊಸೆ ಹಾಕಿದ ಮೇಲೆ ಅದು ಮೂರು ತಿಂಗ್ಳಿಗೆ ಸೊಪ್ಪು ಬರುತ್ತೆ.
ಹಾಂ
ಸೊಪ್ಪು ನಾ ಸೊಪ್ಪು ಬಂದಮೇಲೆ ಹುಳು ಕೇಳ್ತೀವಿ.
ನಾಲ್ಕು ನಾಲ್ಕು ಐದು ತಿಂಗ್ಳಿಗೆ ಬರ್ತದೆ.
ಹಾಂ ಹಾಂ
ಮುಂಚೆಗೆಲ್ಲ ಮೊಟ್ಟೆ ತರ್ತಿದ್ವಿ, ಈಗೆಲ್ಲ ಚಾಕಿ ಹುಳ ಕೊಡ್ತಾರೆ ಎರಡನೇ ಜರದದ್ದು ಎದ್ದ ಮೇಲೆ.
ಹೌದಾ? ಯಾಕೆ ಆ ಥರ ಮಾಡಿದ್ದಾರೆ?
ಇಲ್ಲ, ಈಗೆಲ್ಲ ಈಸಿ ಮೆಥಡ್ ಎಲ್ಲ, ಅದಕ್ಕಾಗಿ ಆ ಟೈಪ್
ಈಗೆಲ್ಲ ಕಷ್ಟ ಬೀಳಂಗಿಲ್ಲ.
ಹಾಂ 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 ಮೊದಲೆಲ್ಲ ಮೊಟ್ಟೆ ತಂದು ನೀವೇ?
ಮಾಡ್ತಾಯಿದ್ದಾರೆ ಈಗ. ಮೊಟ್ಟೆ ಮೊಟ್ಟೆ ಹಾಂ, ಒಂದು ಅದು ಒಂದು ತಿಂಗಳು ಬೆಳೆ ಮೊಟ್ಟೆ ತಂದರೆ.
ನಾವು ಮರಿ ಮಾಡ್ತಿದ್ವಿ.
ಹಾಂ ಹಾಂ ಹಾಂ
ಇದು ಹುಳ ತಂದರೆ ಇಪ್ಪತ್ತು ದಿನದ ಬೆಳೆ.
ಹೌದ್ರಾ?
ಹಾಂ,
ಮೊದಲಿಗಿಂತ ಸ್ವಲ್ಪ ಕೆಲಸ ಸುಲಭ ಆಗಿದೆ.
ಸುಲಭವಾಗಿ.
ಭಾಳ ಸುಲಭ.
ಹಾಂ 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 ಆಮೇಲೆ ಇದನ್ನು ಯಾವ ರೀತಿ ನೀವು ಅಂದರೆ ಬೆಳೆಯೋದು ಹೆಂಗೆ, ಏನು ಹಂತ ಹಂತವಾಗಿ ಸ್ವಲ್ಪ ನಮಗೆ ತಿಳಿಸ್ಕೊಡ್ರಿ.
ಅಂತವಾಗಿ ಅಂದರೆ ಎರಡನೇ ಜರದದ್ದ ಕೊ ಎದ್ಮೇ ಇದು ಎರಡನೇ ಜರಕ್ಕೆ ಹೋಕ್ಕಾವ ಅವು ಹುಳ, ಅವಾಗ ಕೊಡ್ತಾರೆ.
ಹಾಂ ಹಾಂ
ಅವು ಕೊಟ್ಟ ಮೇಲೆ ನಾವಿಲ್ಲಿ ಜರದದ್ದ ಎಬ್ಸ್ಕೊಂತೀವಿ.
ಹ್ಞೂ ಹ್ಞೂ
ಎಬ್ಸ್ಕೊಂಡ್ಮೇಲೆ ಐದು ಮೇ ಐದು ಐದು ಮೇವು ಕೊಡ್ಬೇಕು. ಎರಡನೇ ಜರದದ್ದ ಎದ್ದು ಮೂರನೇ ಜರಕ್ಕೆ ಹೋಗಕ್ಕೆ ಸೊಪ್ಪು ಕೊಡ್ಬೇಕು, ಎಳೆ ಎಳೆ ಸೊಪ್ಪು ಕೊಡ್ಬೇಕು.
ಹಾಂ ಮೇವು ಅಂದರೆ ಯಾವ ರೀತಿ? ಹಾಂ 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 ಹ್ಞೂ ಹ್ಞೂ ಹೇಗೆ ಗಿಡ ಕೊಯ್ಕೊಂಬಂದು ಹಾಗೆ ಹಾಕ್ತೀರಾ ಅಥವಾ
ಸಣ್ಣ ಹುಳ ಇರ್ತಾವೆ ಅವು, ಎಳೆ ಸೊಪ್ಪು ಕೊಡ್ಬೇಕು. ಆಮೇಲೆ
ಹಾಂ, ಕುಡಿ
ಅದನ್ನು
ಕುಡಿ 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 ಕೊಯ್ತೇವೆ.
ಇಲ್ಲ, ಕುಡಿ ಹಾಂ ಕುಡಿ ಕುಡಿ ಕೊಯ್ಕೊಂಬರೋದು.
ಎಳೆದು
ಎರಡು ಎಲೆ ಮೂಲೆ ಮೂರು ಎಲೆ ಇರೋ ಅಂಥ ಕುಡಿ ಕೊಯ್ತೇವೆ.
ಕುಡಿ? ಹಾಂ ಹಾಂ ಅದನ್ನು ಚಿಕ್ಕದಾಗಿ ಕಟ್ ಮಾಡ್ತೀರಾ ಅಥವಾ ಹೇಗೆ?
ಇಲ್ಲ ಇಲ್ಲ ಇಲ್ಲ, ಹಂಗೆ ಅದು ಹೆಂಗೆ ಕೊಯ್ಕೊಂಬಂದಿರ್ತಾವೆ ಅದನ್ನ ಹಂಗೆ ಹಾಕ್ತೀವಿ.
ಇಲ್ಲ ಇಲ್ಲ, ಹಂಗೆ ಕೆಸ.
ಹೌದ್ರಾ?
ಹ್ಞೂ.
ಆಮೇಲೆ ಅದನ್ನು ಹೇಗೆ ದಿನ ಕ್ಲೀನ್ ಮಾಡಬೇಕಾ ಅಥವಾ?
ಇಲ್ಲ ಇಲ್ಲ, ಏನು
ಇಲ್ಲ ಇಲ್ಲ ಇಲ್ಲ, ಅದು ಲಾಸ್ಟ್ ಒಮ್ಮೆಟ್ಟಿಗೆ ತೆಗಿಯೋದು. ಅದು ಮ್ಯಾಗ ಹಂಗೆ ತಿನ್ಕೊಂತ ಬರ್ತಿರ್ತದ.
ಹಾಂ ಹಾಂ
ನಾವು ಇಂಪ್ರೂವ್ಮೆಂಟ್ ಹೆಚ್ಚಿಗೆ ಮಾಡ್ಕ್ಯಂತ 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 ಹೋಗ್ತಾವೆ ಅಷ್ಟು ಅಲ್ಲಿಂದ.
ಹಾಂ ಹಾಂ ಈಗ ಟೋಟಲ್ ಈಗ ಜ್ವರ ಅಂತ ಹೇಳಿದ್ರಲ್ಲ, ಎಷ್ಟನೇ ಜ್ವರ ಯಾವ ರೀತಿ?
ಎಷ್ಟನೇ ಜ್ವರ ಅಂದ್ರೆ ಈಗ ಒಂದನೇ ಜ್ವರ ಅಂದ್ರೆ ಹನ್ನೆರಡು ತಾಸು ಬರ್ತೈತೆ ರೀ.
ಹಾಂ ಹಾಂ
ಎರಡನೇ ಜ್ವರ ಇಪ್ಪತ್ನಾಲ್ಕು ತಾಸು ಇರ್ತೈತಿ.
ಹಾಂ ಹಾಂ ಒಂದೇ ಜ್ವರ ಎಷ್ಟು ತಾಸಿರುತ್ತೆ?
ಹಂಗೆ ಹನ್ನೆರಡು ಹನ್ನೆರಡು ತಾಸು ಇರ್ತೈತಿ.
ಹನ್ನೆರಡು ತಾಸು.
ಹಾಂ, ಹಂಗೆ ಒಂದು ದಿವಸ.
ಹಾಂ ಹಾಂ ಆಮೇಲೆ?
ಮೂರನೇ ಜ್ವರ ಆರು ದಿವಸ, ಮೂರು ದಿವಸ.
ಹಾಂ ಹಾಂ ಹಾಂ
ಮೂರು ದಿನ ಮೇವು ಹಾಕಿದ್ಮೇಲೆ ಮತ್ತೆ ಮೂರನೇ ಜ್ವರಕ್ಕೆ ಹೋಗತ್ತೆ.
ಇದನ್ನು ಜ್ವರ ಅಂತಲೇ ಯಾಕೆ ಅದನ್ನು ಆ ರೀತಿಯೇ?
ಇಲ್ಲ, ಅವು ನಾವು ಜ್ವರಕ್ಕೆ ಬಂದಾಗ ಮ್ಯಾಗಳದ ಪರಿ ಏನು ಇರ್ತೈತಲ್ಲ ಅದು ಬಿಡ್ತೈತಿ.
ಎಲ್ಲ ಪರಿ ಬರ್ತದೆ.
ಹ್ಞೂ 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 ಓಹೋ, ಅವಾಗ ಎಷ್ಟನೇ ಜ್ವರ ಅಂತ ನೀವು ತಿಳ್ಕೊಂತೀರಾ?
ಅವಾಗ ಮೇವು ತಿನ್ನಲ್ಲ ಏನಲ್ಲ. ನಾವು ಮೇವು ಹಾಕಿದ್ರೆ ಹಂಗೆ ಸುಮ್ಮನೆ ನಿಂತ್ಕೊಂಡಿರ್ತೈತೆ ಅದು.
ಮೂರನೇ ಜ್ವರ
ಈಗ ಎರಡನೇ ಜ್ವರದದ್ದು ಎಬ್ಸ್ಕೊಂಡಿರ್ತಾವಲ್ಲ, ಅದು ಮೂರನೇ ಜ್ವರ ಅಂತಂದು ಹೇಳ್ತೀವಿ.
ಹ್ಞೂ ಓ ಹೋ ಹ್ಞೂ ಆಮೇಲೆ ಈಗ ಗೂಡಿಗೆ ಬಿಡೋದು ಅಂತ ಹೇಳ್ತಾರಲ್ಲ, ಅದು ಯಾವಾಗ?
ಹಂಗೆ ಗು ಗೂಡಿಗೆ ಬಿಡೋದಂದ್ರೆ ಅದು ನಾಲ್ಕನೇ ಜ್ವರದದ್ದು ಎದ್ದು ಎಂಟು ದಿವಸ ಮೇಯ್ತೈತೆ.
ಎಂಟು ದಿವಸ ಮೇಯ್ತೈತಿ.
ಹ್ಞೂ ಹೋ ಹೋ ಹ್ಞೂ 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 ಹಾಂ, ಹೆಂಗೆ ಗೊತ್ತಾಗುತ್ತೆ ನಿಮಗದು
ಎಂಟು ದಿನ ಮೇದ ಮೇಲೆ ಆಮೇಲೆ ಅದು ಹಣ್ಣುಳಕ್ಕೆ ಬರ್ತೈತಿ. ಹಣ್ಣುಳಕ್ಕೆ ಬಂದಾಗ ಚಂದ್ರಿಕೆ ಹಾಕ್ಬೇಕು. ಚ
ಅಲ್ಲ, ಅಲ್ಲ,
ಹಣ್ಣು ಹುಳಕ್ಕೆ ಬಂದಿದ್ದು?
ಅದು ಅಲ್ಲ ಸ್ಕ ಎಣಿಕೆ ಹಾಕಕ್ಕೆ ಬರ್ತದೆ.
ಎಣಿಕೆ ಹಾಕ್ತಾರೆ
ನೂಲು ಸೊಪ್ಪು ಹಾಕ್ತಾವಲ್ಲ, ಸೊಪ್ಪಿನ ಮೇಲೆ ಅಲ್ಲ ಎಣಿಕೆ ಹಾಕಕ್ಕೆ ಎಳ್ದಾಡ್ತಿರ್ತೈತಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಅವಾಗ ಹಣ್ಣುಳಕ್ಕೆ ಬಂದೈತೆ ಅನ್ನಷ್ಟೇ ಅದು.
ಆವಾಗ ನೀವು ಆ ಹುಳಗಳನ್ನೆಲ್ಲ ತೆಗೆದು ಗೂಡಿಗೆ ಬ ಗೂಡು ಕಟ್ಟೋದಕ್ಕೆ ಬಿಡ್ತೀರಾ?
ಗು ಇಲ್ಲ, ಹಾಂ, ಇಲ್ಲ, ಮೇಲೆ ಚಂದ್ರಿಕೆ ಹಾಕಿಬಿಟ್ರೆ
ಹಂಗೆ ಮೇಲೆ ಚಂದ್ರಿಕೆ ಇಟ್ಬಿಡೋದ ಈಗ. ಅವಾಗ ಆರಿಸ್ತಿದ್ವಲ್ಲ,
ಹ್ಞೂ ಹ್ಞೂ
ಅದಕ್ಕೆ ಬಂದು ಕಟ್ಕ್ಯಂತ ಹೋಗ್ತದೆ.
ಹಂಗೆ ಆರ್ಸೋದು ಈಗ.
ಹೌದ್ರಾ?
ಹ್ಞೂ.
ನೀವೇನು ಬಿಡೋ ಅವಶ್ಯಕತೆ ಇಲ್ಲ?
ಇಲ್ಲ ಇಲ್ಲ
ಇಲ್ಲ ಇಲ್ಲ, ಹಂಗೆ ಪ್ಲಾಸ್ಟಿಕ್ ಚಂದ್ರಿಕೆ ಗೋನ್ಸೋದಕ್ಕೆ ಹೋಗ್ಬಿಡೋದು.
ಹಾಂ ಹಾಂ ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ ಇದು ಬೆಳೆ?
ನಾವೆಲ್ಲ ಈಗ ಒಂದು ಇಪ್ಪತ್ತೈದು ವರ್ಷ ಆತು ನೋಡಿ.
ಹೌದ್ರಾ? ಚೆನ್ನಾಗೆಲ್ಲ ನಿಮ್ಗೆ ಆದಾಯ ಎಲ್ಲ ಚೆನ್ನಾಗಿ ಸಿಕ್ಕಿದೆಯಾ?
ಹ್ಞೂ, ಸಿಗ್ತೈತಿ.
ಖರ್ಚು ವೆಚ್ಚ ಎಲ್ಲ ಹೆಂಗಿರುತ್ತೆ ಇದರಲ್ಲಿ?
ಇಲ್ಲ, ಒಂದೊಂದು ಟೈಮು ಬೆಳೆ ವೇಟ್ ಆಕ್ಕವ ಅವು, ಮಾಮೂಲು ಅವು
ಇಲ್ಲ, ಖರ್ಚು
ಹಾಂ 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 ಅಂದರೆ ರೇಟೆಲ್ಲ ಸಿಗುತ್ತಾ ಚೆನ್ನಾಗಿ?
ಬ ಎಲ್ಲ ಪರವಾಗಿಲ್ಲ, ಚೆನ್ನಾಗೈತೆ. ಸಿಕ್ಕತ್ತೆ ಸಿಕ್ಕತ್ತೆ.
ಒಂದು ಸಲ ಸಿಗ್ತೈತಿ, ಒಂದು ಸಲ ಕಮ್ಮಿ ಆಕೈತಿ, ಹಂಗೆ ಹೇಳಕ್ಕೆ ಬರಲ್ಲ.
ಹಾಂ, ಕಮ್ಮಿ ಆಗುತ್ತೆ. ಹಾಂ
ಮಾಲು ಹೆಂಗೆ ಒಯ್ದಿರ್ತಾವೋ ಆ ಟೈ ಅದ್ರ ಮೇಲೆ ಡಿಪೆಂಡ್ ಆಗಿದೆ.
ಹಾಂ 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 ಎಲ್ಲಿ ನೀವೆಲ್ಲ ತಗೊಂಡೋಗಿ ಇದನ್ನು ಮಾರೋದು?
ಇವತ್ತು ರಾಮನಗರ
ರಾಮನಗರ.
ರಾಮನಗರ.
ಹ್ಞೂ.
ಮತ್ತು ಬೇರೆ ಕಡೆ ಎಲ್ಲಾದರೂ?
ಐತೆ ಐತೆ ಬೇರೆ ಕಡೆ ಐತೆ.
ಬೇರೆ ಕಡೆ ಮಾರ್ಕೆಟ್ ಐತ್ರಿ, ಅಲ್ಲಿ ಹೆಚ್ಚಿಗೆ ರೀಲರ್ಸ್ ಅವ್ರು ಇಲ್ಲ.
ಹ್ಞೂ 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 ನೀವು ಯಾವಾಗಲೂ ಅಲ್ಲಿಗೇನಾ ತಗೊಂಡೋಗಿರೋದು?
ಅಲ್ಲಿ ರಾಮನಗರದಾಗ ಅಂದ್ರೆ ಸಾಕಷ್ಟು ಜನ ಅದಾರ. ಹಂಗಾಗಿ ಹೆಚ್ಚಿಗೆ ಡಿಮ್ಯಾಂಡ್ ಹೆಚ್ಚಿಗೆ ಐತೆ ಅಲ್ಲಿ. ಅಲ್ಲಿಗೆ ಒಯ್ಯೋದು.
ಈ ರೇಷ್ಮೆಯಲ್ಲಿ ಒಂದೇ ಥರದ್ದು ಬರುತ್ತಾ ಅಥವಾ ಏನಾದರೂ ಬೇರೆ?
ಎರಡು ತಳಿ ಐತಿ,
ಬೇರೆ ಬೇರೆ ಐತಿ.
ಹೌದ್ರಾ?
ಒಂದು ಸಿ ಬಿ ಅಂತ, ಒಂದು ಸಿ ಎಸ್ ಆರ್ ಅಂತ.
ಹೌದಾ? ಅದನ್ನು ಹೆಂಗೆ ಗುರುತಿಸೋದು?
ಹಳದಿ ಹಳದಿ ಗೂಡು ಬೇರೆ, ಬಿಳಿ ಗೂಡು ಬೇರೆ.
ಓ, ಹಾಗೆ.
ಹಾಂ,
ಹಾಂ ಹಾಂ ಹಾಂ. ಯಾವುದಕ್ಕೆ ಜಾಸ್ತಿ ಹೆಚ್ಚಿನ ಬೇಡಿಕೆ ಇದೆ?
ಈಗ ಹೆಚ್ಚಿಗೆ ಬೇಡಿಕೆ ಅಂದ್ರೆ ಈಗ ಸಿ ಎಸ್ ಆರ್ಗೆ ಐತಿ, ವೈಟ್ ಗೂಡು.
ಸಿ ಎಸ್ ಆರ್
ವೈಟ್ ಗೂಡು.
ವೈಟ್ ಗೂಡು.
ಹಾಂ ಹಾಂ ಹಾಂ. Thanks ರೀ. ಈಗ ಒಂದು ವರ್ಷದಲ್ಲಿ ಈ ರೇಷ್ಮೆ ಬೆಳೆನ ಎಷ್ಟು ಸರಿ ನಾವು ಬೆಳಿಬೋದು?
ಆರು ಬೆಳೆ ಬರ್ತಾವೆ.
ಆರು ಬೆಳೆ ಬೆಳಿಬೋದ್ರಾ? ಹಾಂ ಹಾಂ. ಏ ಅಂತರ ಎಷ್ಟಿರಬೇಕು ಒಂದು ಬೆಳೆಯಿಂದ ಮತ್ತೊಂದು ಬೆಳೆಗೆ?
ಒಂದು ಬೆಳೆ ಕಟಾವು ಮಾಡಿದ್ರೆ ನಲ್ವತ್ತು ದಿವಸ ಬೇಕು.
ಯಾಕೆ ನಲ್ವತ್ತು ದಿನ ಸೊಪ್ಪು ಸಾಲ್ಟೇಜ್ ಅಂತನಾ?
ಸೊಪ್ಪೇ ಬೆಳಿಬೇಕಲ್ಲ.
ಹಾಂ ಹಾಂ ಹಾಂ
ಸೊಪ್ಪು ಈ ಲೆಕ್ಕಕ್ಕೆ ಬಂದು ನಾವು ಮೊಟ್ಟೆ ತಂದುಬಿಟ್ರೆ ಆ ಲೆಕ್ಕಕ್ಕೆ ಸೀದಾ ನಾವು ನಾಲ್ಕನೇ ಜ್ವರ ಬರೋಕ್ಕೆ ಅಷ್ಟು ಬೆಳೆ.
ಹಾಂ.
ಹ್ಞೂ ಹ್ಞೂ
ಸೊಪ್ಪು ಕರೆಕ್ಟಾಗಿ ಮೇಂಟೈನ್ ಆಗುತ್ತೆ. ಹಾಂ ಹಾಂ ಹಾಂ. ಅಂದರೆ ಒಂದು ವರ್ಷದಲ್ಲಿ ನಾಲ್ಕು ಬೆಳೆಗಳನ್ನು ತೆಗಿಬೋದು.
ಆರು ಆರು ತೆಗಿ.
ಆರು ಆರು. ಓ, ಒಳ್ಳೆಯ ಆದಾಯ ಇದೆ ಹಂಗಾರೆ ರೇಷ್ಮೆಲಿ.
ಹ್ಞೂ ಹ್ಞೂ ಐ ಒಳ್ಳೆಯ ಆದಾಯ.
ಹಾಂ ಹಾಂ.
ಬರೀ ಮುನ್ನೂರು ರೂಪಾಯಿ ಸಿಕ್ಕರೆ ಅಂತ ತಪ್ಪಲ್ಲ ಅದು.
ಹೌದ್ರಾ? ಇವಾಗ ಹೆಂಗಿದ್ರಿ ಈಗಿನ ದಿನಗಳಲ್ಲಿ?
ಈಗ ಆರುನೂ ಆರುನೂರ ಎಂಬತ್ತಾಗ್ಯದ ನೋಡಿ ಇವಾಗ.
ಹಂಗಾರೆ ಒಳ್ಳೆಯ ಬೆಲೆ ಸಿಗುತ್ತೆ ನಿಮಗೆ ಇವಾಗ.
ಹ್ಞೂ
ಹಾಂ ಹಾಂ. ಮತ್ತು ಇದರಲ್ಲಿ ಏನಾರ ಗೂಡುಗಳನ್ನ ಆರಿಸೋದಿದೆಯಾ? ಅಂದರೆ ಒಳ್ಳೆಯ ಥರ ಗೂಡು?
ಹ್ಞೂ ಹ್ಞೂ ವೇಸ್ಟು ಬೇರೆ ಐತಿ, ಡಬಲ್ ಗೂಡು ಬೇರೆ ಐತಿ, ಆಮೇಲೆ ಒಳ್ಳೆ ಗೂಡು ಬೇರೆ ಐತಿ.
ಹಾಂ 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 ಹಾಂ.
ಮೂರು ಥರ ಮೂರು ವೆರೈಟಿ ಮಾಡ್ಕೊಳಕ್ ನಾವು.
ಹ್ಞೂ. ಆ ಮೂರಕ್ಕೂ ಬೇರೆ ಬೇರೆ ಬೆಲೆ ಇದೆಯಾ?
ಅದೇ. ಹ್ಞೂ ಹ್ಞೂ
ಹಾಂ ಹಾಂ. ಒಳ್ಳೆಯ ಮಾಹಿತಿ.
ಹ್ಞೂ ಅದು ಚೆನ್ನಾಗೈತೆ ನೋಡಿ.
ಹ್ಞೂ. ನಮಸ್ತೆ ಎಲ್ಲರಿಗೂ. ಇಂದು ನಾನು ನಮ್ಮ ರೈತರಿಗೆ ಅನುಕೂಲವಾಗುವಂತಹ ನಮ್ಮ ರೇಷ್ಮೆ ಬೆಳೆಯ ಬಗ್ಗೆ ಹೇಳ್ತಾ ಇದ್ದೀನಿ. ಇದು ನಮ್ಮ ತಂದೆ ಊರಿಗೆ ಹೋದಾಗ ಅಲ್ಲಿ ನಿಂಗಪ್ಪ ಅಂತ ಹೇಳಿ ನಮ್ಮ ತಂದೆಯವರ ಸ್ನೇಹಿತರು, ಅವರು ತುಂಬ ವರ್ಷಗಳಿಂದ ಈ ರೇಷ್ಮೆ ಬೆಳೆಯನ್ನು ಬೆಳೀತಾ ಇದ್ದಾರೆ. ಅದ್ರ ಬಗ್ಗೆ ನನಗೆ ಹೇಳಬೇಕು ಅಂತ ಹೇಳಿ ಅನಿಸಿ ನಾನು ಇದನ್ನು ವಿಡಿಯೋ ಮಾಡ್ತಾ ಇದ್ದೀನಿ. ಯಾವ ರೀತಿ ಬೆಳೀತಾ ಇದ್ದಾರೆ, ಹೇಗೆಲ್ಲ ಬೆಳೆಗಳನ್ನು ಅವರು ಸಂರಕ್ಷಣೆ ಮಾಡ್ತಾ ಇದ್ದರು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾವು ನೋಡೋಣ. ಇಲ್ಲಿ ಕಾಣಿಸ್ತಾ ಇರೋದು ರೇಷ್ಮೆ ಸೊಪ್ಪು. ನಿಮಗೆ ಕಾಣಿಸ್ತಾ ಇದೆಯಲ್ಲ, ಇದು ರೇಷ್ಮೆ ಸೊಪ್ಪು. ಇದನ್ನು ಮೊದಲು ನೋಡಿ, ಇವಾಗ
ಇದು ಸ್ವಲ್ಪ ಚಿಕ್ಕದಾಯ್ತಾ?
ಚಿಕ್ಕ ಚಿಕ್ಕ ಗಿಡಗಳನ್ನಾಗಿ ಹಚ್ಚಿರ್ತಾರೆ ಹೊಲದಲ್ಲಿ. ಇದಕ್ಕೆ ಯಾವುದೇ ರೀತಿಯ ರಾಸಾಯನಿಕ ಔಷಧಿಗಳನ್ನು ಸಿಂಪಡಿಸೋದಿಲ್ಲ. ಇದು ನೋಡಿ, ಕಟಾವು ಮಾಡಿದಾಗ ಈ ಥರ ಇರುತ್ತೆ. ಇದರಲ್ಲಿ ಹಣ್ಣು ಕೂಡ ಬಿಡುತ್ತೆ. ಇದಕ್ಕೆ ಹಿಪ್ಪು ನೇರಳೆ ಅಂತಲೂ ಕರೀತಾರೆ, ರೇಷ್ಮೆ ಹಣ್ಣು ಅಂತೇಳಿ ನಾವು ಚಿಕ್ಕವರಿಂದ ಕರಿತಾ ಇದ್ವಿ. ಇಲ್ಲಿ ನೋಡಿ, ಈ ರೀತಿ ನೇರಳೆ ಬಣ್ಣದಲ್ಲಿ ಇರುತ್ತೆ.
ಅಶೋಕ ತಕ್ಕ ಇಲ್ಲ.
ಇದು ನಾವು ತಿಂತಾ ಇದ್ವಿ ಹಣ್ಣನ್ನು.
ಅಲ್ಲಿ ಒಳಗೈತೆ ನೋಡಿ.
ನಾನು ಮೊದಲಿಗೆ ಗೊತ್ತಿರಲಿಲ್ಲ ಇದು ವೇಸ್ಟ್ ಅಂತ ಹಾರಿಸಿರ್ತಾರಂತೆ ಅದು.
ಅಲ್ಲ, ಒಳಗೆ ತೆಗಿಬೇಕದು, ಇದು ವೇಸ್ಟ್ ಐತಿ.
ಇದು ರೇಷ್ಮೆ ಗೂಡು.
ಹೌದಾ?
ಹ್ಞೂ.
ಹ್ಞೂ.
ಈಗ ಒಳಗಡೆ ಹೋಗೋಣ. ಈ ರೀತಿ ಇದೆ ನೋಡಿ, ರೇಷ್ಮೆನ ಎಲ್ಲ ಹಿಂಗೆ ಹುಳುಗಳನ್ನು ಸೊಪ್ಪು ತಿನ್ನಲಿಕ್ಕೆ ವ್ಯವಸ್ಥಿತವಾಗಿ ಬಿಡ್ತಾರಲ್ಲ, ಅದು ಈ ಥರ ಸ್ಟೆಪ್ ಬೈ ಸ್ಟೆಪ್ಪು ಮಾಡಿರ್ತಾರೆ. ಆಲ್ರೆಡಿ ಹುಳುಗಳನ್ನೆಲ್ಲ ಗೂಡಿಗೆ ಬಿಟ್ಟು ತೆಗೆದಿರೋದಿದು. ಇಲ್ಲಿ ಗೂಡನ್ನೆಲ್ಲ ನೀಟಾಗಿ ಆರಿಸ್ಬಿಟ್ಟು ಒಂದು ಕಡೆ ಹಾಕಿದ್ದಾರೆ. ಕಾಣಿಸ್ತಾ ಇದೆಯಲ್ಲ, ಇದೌದು ನೋಡಿ. ಇದು ಬಿಳಿ ಬಣ್ಣದ ರೇಷ್ಮೆ ಗೂಡು.
ಇದನ್ನೆಲ್ಲ ಬಿಡಿಸ್ಬಿಟ್ಟು ನೀಟಾಗಿ ಹರಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಇವರು ಗೂಡನ್ನೆಲ್ಲ ನೀಟಾಗಿ ಆರಿಸ್ತಾ ಇದ್ದಾರೆ. ಆರಿಸಿ ಆಲ್ರೆಡಿ ಹಾಕಿರೋದನ್ನೇ ಮತ್ತೆ ಏನಾದರೂ ವೇಸ್ಟ್ ಇದೆಯಾ ಅಂತೇಳಿ ಚೆಕ್ ಮಾಡಿ ತೆಗಿತಾ ಇದ್ದಾರೆ. ಈ ರೀತಿಯಾಗೆಲ್ಲ ಕ್ಲೀನ್ ಮಾಡಿ ಇದನ್ನು ನೀಟಾಗಿ ಪ್ಯಾಕ್ ಮಾಡ್ತಾರೆ. ಇದು ರೇಷ್ಮೆನ ಯಾವ ರೀತಿ ಬೆಳಿತೀರಿ, ಹೇಗೆ ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ರಿ ನಮಗೆ.
ಫಸ್ಟ್ ಸೊಸೆ ಹಾಕ್ಬೇಕು, ಸೊ ರೇಷ್ಮೆ ಸೊಸೆ.
ಅಂದರೆ ರೇಷ್ಮೆ ಗಿಡ. ಹಾಂ
ಹಾಂ, ಸೊಸೆ ಹಾಕಿದ ಮೇಲೆ ಅದು ಮೂರು ತಿಂಗಳಿಗೆ ಸೊಪ್ಪು ಬರುತ್ತೆ.
ಹಾಂ
ನಾಲ್ಕು ನಾಲ್ಕು ಐದು ತಿಂಗ್ಳಿಗೆ ಬರ್ತದೆ.
ಸೊಪ್ಪು ನಾ ಸೊಪ್ಪು ಬಂದಮೇಲೆ ಹುಳು ಕೇಳ್ತೀವಿ.
ಹಾಂ ಹಾಂ
ಮುಂಚೆಗೆಲ್ಲ ಮೊಟ್ಟೆ ತರ್ತಿದ್ವಿ, ಈಗೆಲ್ಲ ಚಾಕಿ ಹುಳ ಕೊಡ್ತಾರೆ ಎರಡನೇ ಜ್ವರದದ್ದು ಎದ್ದ ಮೇಲೆ.
ಹೌದಾ? ಯಾಕೆ ಆ ಥರ ಮಾಡಿದ್ದಾರೆ?
ಇಲ್ಲ, ಈಗೆಲ್ಲ ಈಸಿ ಮೆಥಡ್ ಎಲ್ಲ, ಅದಕ್ಕಾಗಿ ಆ ಟೈಪ್
ಈಗೆಲ್ಲ ಕಷ್ಟ ಬೀಳಂಗಿಲ್ಲ.
ಹಾಂ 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 ಮೊದಲೆಲ್ಲ ಮೊಟ್ಟೆ ತಂದು
ಮಾಡ್ತಾಯಿದ್ದಾರೆ ಈಗ.
ಹ್ಞೂ,
ನೀವೇ?
ಮೊದಲು ಮೊಟ್ಟೆ, ಹಾಂ, ಒಂದು ಅದು ಒಂದು ತಿಂಗಳು ಬೆಳೆ ಮೊಟ್ಟೆ ತಂದರೆ,
ನಾವೇ ಮರಿ ಮಾಡ್ತಿದ್ವಿ.
ಹಾಂ ಹಾಂ ಹಾಂ
ಇದು ಹುಳ ತಂದರೆ ಇಪ್ಪತ್ತು ದಿನದ ಬೆಳೆ.
ಹೌದ್ರಾ?
ಹಾಂ,
ಮೊದಲಿಗಿಂತ ಸ್ವಲ್ಪ ಕೆಲಸ ಸುಲಭ ಆಗಿದೆ.
ಸುಲಭವಾಗಿ
ಭಾಳ ಸುಲಭ.
ಹಾಂ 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 ಆಮೇಲೆ ಇದನ್ನು ಯಾವ ರೀತಿ ನೀವು ಅಂದರೆ ಬೆಳೆಯೋದು ಹೆಂಗೆ, ಏನು ಹಂತ ಹಂತವಾಗಿ ಸ್ವಲ್ಪ ನಮಗೆ ತಿಳಿಸ್ಕೊಡ್ರಿ.
ಅಂತವಾಗಿ ಅಂದರೆ ಎರಡನೇ ಜ್ವರದಿಂದ ಕೊ ಎದ್ಮೇ ಇದು ಎರಡನೇ ಜ್ವರಕ್ಕೆ ಹೋಕ್ಕಾವು ಅವು ಹುಳ, ಅವಾಗ ಕೊಡ್ತಾರೆ.
ಹಾಂ ಹಾಂ
ಅವು ಕೊಟ್ಟ ಮೇಲೆ ನಾವಿಲ್ಲಿ ಜ್ವರದದ್ದು ಎಬ್ಸ್ಕೊಂತೀವಿ.
ಹ್ಞೂ ಹ್ಞೂ
ಎಬ್ಸ್ಕೊಂಡ್ಮೇಲೆ ಐದು ಮೇ ಐದು ಐದು ಮೇವು ಕೊಡ್ಬೇಕು. ಎರಡನೇ ಜ್ವರದದ್ದು ಎದ್ದು ಮೂರನೇ ಜ್ವರಕ್ಕೆ ಹೋಗಕ್ಕೆ ಸೊಪ್ಪು ಕೊಡ್ಬೇಕು, ಎಳೆ ಎಳೆ ಸೊಪ್ಪು ಕೊಡ್ಬೇಕು.
ಹಾಂ ಮೇವು ಅಂದರೆ ಯಾವ ರೀತಿ? ಹಾಂ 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 ಹ್ಞೂ ಹ್ಞೂ ಹೇಗೆ ಗಿಡ ಕೊಯ್ಕೊಂಬಂದು ಹಾಗೆ ಹಾಕ್ತೀರಾ ಅಥವಾ
ಸಣ್ಣ ಹುಳ ಇರ್ತಾವೆ ಅವು, ಎಳೆ ಸೊಪ್ಪು ಕೊಡ್ಬೇಕು. ಆಮೇಲೆ
ಹಾಂ, ಕುಡಿ
ಅದನ್ನು
ಕುಡಿ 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 ಕೊಯ್ತೇವೆ.
ಇಲ್ಲ, ಕುಡಿ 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 ಕೊಯ್ತೀವಿ ನಾವು.
ಎರಡು ಎಲೆ ಮೂಲೆ ಮೂರು ಎಲೆ ಇರೋ ಅಂಥ ಕುಡಿ ಕೊಯ್ತೇವೆ.
ಎಳೆದು ಕುಡಿ? ಹಾಂ ಹಾಂ ಅದನ್ನು ಚಿಕ್ಕದಾಗಿ ಕಟ್ ಮಾಡ್ತೀರಾ ಅಥವಾ ಹೇಗೆ?
ಇಲ್ಲ ಇಲ್ಲ ಇಲ್ಲ, ಹಂಗೆ ಅದು ಹೆಂಗೆ ಕೊಯ್ಕೊಂಬಂದಿರ್ತಾವೆ ಅದನ್ನ ಹಂಗೆ ಹಾಕ್ತೀವಿ.
ಇಲ್ಲ ಇಲ್ಲ, ಹಂಗೆ ಕೆಸ.
ಹೌದ್ರಾ?
ಹ್ಞೂ.
ಆಮೇಲೆ ಅದನ್ನು ಹೇಗೆ ದಿನ ಕ್ಲೀನ್ ಮಾಡಬೇಕಾ ಅಥವಾ?
ಇಲ್ಲ ಇಲ್ಲ, ಏನು.
ಇಲ್ಲ ಇಲ್ಲ ಇಲ್ಲ, ಅದು ಲಾಸ್ಟ್ ಒಮ್ಮೆಟ್ಟಿಗೆ ತೆಗಿಯೋದು. ಅದು ಮ್ಯಾಗ ಹಂಗೆ ತಿನ್ಕೊಂತ ಬರ್ತಿರ್ತದ, ನಾವು ಇಂಪ್ರೂವ್ಮೆಂಟ್ ಹೆಚ್ಚಿಗೆ ಮಾಡ್ಕ್ಯಂತ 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 ಹೋಗ್ತಾವೆ ಅಷ್ಟು ಬೆಡ್.
ಹಾಂ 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 ಈಗ ಟೋಟಲ್ ಈಗ ಜ್ವರ ಅಂತ ಹೇಳಿದ್ರಲ್ಲ, ಎಷ್ಟನೇ ಜ್ವರ ಯಾವ ರೀತಿ?
ಎಷ್ಟನೇ ಜ್ವರ ಅಂದ್ರೆ ಈಗ ಒಂದನೇ ಜ್ವರ ಅಂದ್ರೆ ಹನ್ನೆರಡು ತಾಸು ಬರ್ತೈತೆ ರೀ.
ಹಾಂ ಹಾಂ
ಎರಡನೇ ಜ್ವರ ಇಪ್ಪತ್ನಾಲ್ಕು ತಾಸು ಇರ್ತೈತಿ.
ಹಾಂ ಹಾಂ ಒಂದನೇ ಜ್ವರ ಎಷ್ಟು ತಾಸಿರುತ್ತೆ?
ಹಂಗೆ ಹನ್ನೆರಡು ಹನ್ನೆರಡು ತಾಸು ಇರ್ತೈತಿ.
ಹನ್ನೆರಡು ತಾಸು.
ಹಾಂ, ಹಂಗೆ ಒಂದು ದಿವಸ
ಹಾಂ ಹಾಂ ಆಮೇಲೆ?
ಮೂರನೇ ಜ್ವರ ಆರು ದಿವಸ, ಮೂರು ದಿವಸ.
ಹಾಂ ಹಾಂ ಹಾಂ
ಮೂರು ದಿನ ಮೇವು ಹಾಕಿದ್ಮೇಲೆ ಮತ್ತೆ ಮೂರನೇ ಜ್ವರಕ್ಕೆ ಹೋಗತ್ತೆ.
ಇದನ್ನು ಜ್ವರ ಅಂತಲೇ ಯಾಕೆ ಅದನ್ನು ಆ ರೀತಿಯೇ?
ಇಲ್ಲ, ಅವು ನಾವು ಜ್ವರಕ್ಕೆ ಬಂದಾಗ ಮ್ಯಾಗಳ ಪರಿ ಏನು ಇರ್ತೈತಲ್ಲ ಅದು ಬಿಡ್ತೈತಿ.
ಎಲ್ಲ ಪರಿ ಬರ್ತವೆ.
ಹ್ಞೂ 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 ಓಹೋ, ಅವಾಗ ಎಷ್ಟನೇ ಜ್ವರ ಅಂತ ನೀವು ತಿಳ್ಕೊಂತೀರಾ?
ಅವಾಗ ಮೇವು ತಿನ್ನಲ್ಲ ಏನಲ್ಲ. ನಾವು ಮೇವು ಹಾಕಿದ್ರೆ ಹಂಗೆ ಸುಮ್ಮನೆ ನಿಂತ್ಕೊಂಡಿರ್ತೈತೆ ಅದು.
ಮೂರನೇ ಜ್ವರ
ಈಗ ಎರಡನೇ ಜ್ವರದದ್ದು ಎಬ್ಸ್ಕೊಂಡಿರ್ತಾವಲ್ಲ, ಅದು ಮೂರನೇ ಜ್ವರ ಅಂತಂದು ಹೇಳ್ತೀವಿ.
ಹ್ಞೂ ಓ ಹೋ ಹ್ಞೂ ಆಮೇಲೆ ಈಗ ಗೂಡಿಗೆ ಬಿಡೋದು ಅಂತ ಹೇಳ್ತಾರಲ್ಲ, ಅದು ಯಾವಾಗ?
ಹಂಗೆ ಗು ಗೂಡಿಗೆ ಬಿಡೋದಂದ್ರೆ ಅದು ನಾಲ್ಕನೇ ಜ್ವರದದ್ದು ಎದ್ದು ಎಂಟು ದಿವಸ ಮೇಯ್ತೈತೆ.
ಎಂಟು ದಿವಸ ಮೇಯ್ತೈತಿ.
ಹ್ಞೂ ಹೋ ಹೋ ಹ್ಞೂ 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 ಹಾಂ, ಹೆಂಗೆ ಗೊತ್ತಾಗುತ್ತೆ ನಿಮಗದು
ಎಂಟು ದಿನ ಮೇದ ಮೇಲೆ ಆಮೇಲೆ ಅದು ಹಣ್ಣುಳಕ್ಕೆ ಬರ್ತೈತಿ. ಹಣ್ಣುಳಕ್ಕೆ ಬಂದಾಗ ಚಂದ್ರಿಕೆ ಹಾಕ್ಬೇಕು. ಚ
ಎಲ್ಲ ಅಲ್ಲ,
ಹಣ್ಣು ಹುಳಕ್ಕೆ ಬಂದಿದ್ದು?
ಅದು ಅಲ್ಲ ಸ್ಕ ಎಣಿಕೆ ಹಾಕಕ್ಕೆ ಬ ಬರ್ತದೆ.
ಎಣಿಕೆ ಹಾಕ್ತಾರೆ.
ನೂಲು ಸೊಪ್ಪು ಹಾಕ್ತಾವಲ್ಲ, ಸೊಪ್ಪಿನ ಮೇಲೆ ಅಲ್ಲ ಎಣಿಕೆ ಹಾಕಕ್ಕೆ ಎಳ್ದಾಡ್ದಿರ್ತೈತಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಅವಾಗ ಹಣ್ಣುಳಕ್ಕೆ ಬಂದೈತೆ ಅನ್ನಷ್ಟೇ ಅದು.
ಆವಾಗ ನೀವು ಆ ಹುಳಗಳನ್ನೆಲ್ಲ ತೆಗೆದು ಗೂಡಿಗೆ ಬ ಗೂಡು ಕಟ್ಟೋದಕ್ಕೆ ಬಿಡ್ತೀರಾ?
ಗು ಇಲ್ಲ, ಹಾಂ, ಇಲ್ಲ ಮೇಲೆ ಚಂದ್ರಿಕೆ ಹಾಕಿಬಿಟ್ರೆ
ಹಂಗೆ ಮೇಲೆ ಚಂದ್ರಿಕೆ ಇಟ್ಬಿಡೋದ ಈಗ. ಅವಾಗ ಆರಿಸ್ತಿದ್ವಲ್ಲ,
ಹ್ಞೂ ಹ್ಞೂ
ಅದಕ್ಕೆ ಬಂದು ಕಟ್ಕ್ಯಂತ ಹೋಗ್ತದೆ.
ಹಂಗೆ ಆರ್ಸೋದು ಈಗ.
ಹೌದ್ರಾ?
ಹ್ಞೂ.
ನೀವೇನು ಬಿಡೋ ಅವಶ್ಯಕತೆ ಇಲ್ಲ?
ಇಲ್ಲ ಇಲ್ಲ ಇಲ್ಲ.
ಹಾಂ ಹಾಂ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಇದು ಬೆಳೆ?
ಹಂಗೆ ಪ್ಲಾಸ್ಟಿಕ್ ಒಣಗ್ಸೋದು, ಬಿಡೋದು. ನಾವೆಲ್ಲ ಈಗ ಒಂದು ಇಪ್ಪತ್ತೈದು ವರ್ಷ ಆತು ನೋಡಿ.
ಹೌದ್ರಾ? ಚೆನ್ನಾಗೆಲ್ಲ ನಿಮ್ಗೆ ಆದಾಯ ಎಲ್ಲ ಚೆನ್ನಾಗಿ ಸಿಕ್ಕಿದೆಯಾ?
ಹ್ಞೂ, ಸಿಗ್ತೈತೆ.
ಖರ್ಚು ವೆಚ್ಚ ಎಲ್ಲ ಹೆಂಗಿರುತ್ತೆ ಇದರಲ್ಲಿ?
ಇಲ್ಲ, ಒಂದೊಂದು ಟೈಮು ಬೆಳೆ ವೇಟ್ ಆಕ್ಕವ ಅವು, ಮಾಮೂಲು ಅವು.
ಬರೀ ಖರ್ಚು
ಹಾಂ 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 ಅಂದರೆ ರೇಟೆಲ್ಲ ಸಿಗುತ್ತಾ ಚೆನ್ನಾಗಿ?
ಬ ಎಲ್ಲ ಪರವಾಗಿಲ್ಲ, ಚೆನ್ನಾಗೈತೆ. ಸಿಕ್ಕತ್ತೆ ಸಿಕ್ಕತ್ತೆ.
ಒಂದು ಸಲ ಸಿಗ್ತೈತಿ, ಒಂದು ಸಲ ಕಮ್ಮಿ ಆಕೈತಿ, ಹಂಗೆ ಹೇಳಕ್ಕೆ ಬರಲ್ಲ.
ಹಾಂ, ಕಮ್ಮಿ ಆಗುತ್ತೆ. ಹಾಂ
ಮಾಲು ಹೆಂಗೆ ಒಯ್ದಿರ್ತಾವೋ ಆ ಟೈ ಅದ್ರ ಮೇಲೆ ಡಿಪೆಂಡ್ ಆಗಿ.
ಹಾಂ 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 ಎಲ್ಲಿ ನೀವೆಲ್ಲ ತಗೊಂಡೋಗಿ ಇದನ್ನು ಮಾರೋದು?
ಇವತ್ತು ರಾಮನಗರ.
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 ಹ್ಞೂ.
ಮತ್ತು ಬೇರೆ ಕಡೆ ಎಲ್ಲಾದರೂ?
ಐತೆ ಐತೆ, ಬೇರೆ ಕಡೆ ಐತೆ.
ಬೇರೆ ಕಡೆ ಮಾರ್ಕೆಟ್ ಐತ್ರಿ, ಅಲ್ಲಿ ಹೆಚ್ಚಿಗೆ ರೀಲರ್ಸ್ ಅವ್ರು ಇಲ್ಲ.
ಹ್ಞೂ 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 ನೀವು ಯಾವಾಗಲೂ ಅಲ್ಲಿಗೇನಾ ತಗೊಂಡೋಗಿರೋದು?
ಅಲ್ಲಿ ರಾಮನಗರದಾಗ ಅಂದ್ರೆ ಸಾಕಷ್ಟು ಜನ ಅದಾರ, ಹಂಗಾಗಿ ಹೆಚ್ಚಿಗೆ ಡಿಮ್ಯಾಂಡ್ ಹೆಚ್ಚಿಗೆ ಐತೆ ಆ ಕಡೆ. ಅಲ್ಲಿಗೆ ಒಯ್ಯೋದು.
ಈ ರೇಷ್ಮೆಯಲ್ಲಿ ಒಂದೇ ಥರದ್ದು ಬರುತ್ತಾ ಅಥವಾ ಏನಾದರೂ ಬೇರೆ?
ಎರಡು ತಳಿ ಐತಿ,
ಬೇರೆ ಬೇರೆ ಐತಿ.
ಹೌದ್ರಾ?
ಒಂದು ಸಿ ಬಿ ಅಂತ, ಒಂದು ಸಿ ಎಸ್ ಆರ್ ಅಂತ.
ಹೌದಾ? ಅದನ್ನು ಹೆಂಗೆ ಗುರುತಿಸೋದು?
ಹಳದಿ ಹಳದಿ ಗೂಡು ಬೇರೆ, ಬಿಳಿ ಗೂಡು ಬೇರೆ.
ಓ, ಹಾಗೆ.
ಹಾಂ.
ಹಾಂ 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 ಯಾವುದಕ್ಕೆ ಜಾಸ್ತಿ ಹೆಚ್ಚಿನ ಬೇಡಿಕೆ ಇದೆ?
ಈಗ ಹೆಚ್ಚಿಗೆ ಬೇಡಿಕೆ ಅಂದ್ರೆ ಈಗ ಸಿ ಎಸ್ ಆರ್ಗೆ ಐತಿ, ವೈಟ್ ಗೂಡು.
ಸಿ ಎಸ್ ಆರ್.
ವೈಟ್ ಗೂಡು.
ವೈಟ್ ಗೂಡು.
ಹಾಂ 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 thanks ರೀ.
ಹ್ಞೂ.
ಈಗ ಒಂದು ವರ್ಷದಲ್ಲಿ ಈ ರೇಷ್ಮೆ ಬೆಳೆನ ಎಷ್ಟು ಸರಿ ನಾವು ಬೆಳಿಬೋದು?
ಆರು ಬೆಳೆ ಬರ್ತಾವೆ.
ಆರು ಬೆಳೆ ಬೆಳಿಬೋದ್ರಾ? ಹಾಂ ಹಾಂ ಏ ಅಂತರ ಎಷ್ಟಿರಬೇಕು ಒಂದು ಬೆಳೆಯಿಂದ ಮತ್ತೊಂದು ಬೆಳೆಗೆ?
ಒಂದು ಬೆಳೆ ಕಟಾವು ಮಾಡಿದ್ರೆ ನಲ್ವತ್ತು ದಿವಸ ಬೇಕು.
ಯಾಕೆ ನಲ್ವತ್ತು ದಿನ ಸೊಪ್ಪು ಸಾಲ್ಟೇಜ್ ಅಂತ?
ಸೊಪ್ಪೇ ಬೆಳಿಬೇಕಲ್ಲ.
ಹಾಂ ಹಾಂ ಹಾಂ
ಸೊಪ್ಪು ಈ ಲೆಕ್ಕಕ್ಕೆ ಬಂದು ನಾವು ಮೊಟ್ಟೆ ತಂದುಬಿಟ್ರೆ ಆ ಲೆಕ್ಕಕ್ಕೆ ಸೀದಾ ನಾವು ನಾಲ್ಕನೇ ಜ್ವರ ಬರೋಕ್ಕೆ ಅಷ್ಟು ಬೆಳೆ.
ಹಾಂ
ಹ್ಞೂ ಹ್ಞೂ
ಸೊಪ್ಪು ಕರೆಕ್ಟಾಗಿ ಮೇಂಟೈನ್ ಆಗುತ್ತೆ. ಹಾಂ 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 ಅಂದರೆ ಒಂದು ವರ್ಷದಲ್ಲಿ ನಾಲ್ಕು ಬೆಳೆಗಳನ್ನು ತೆಗಿಬೋದು.
ಆರು ಆರು ತೆಗಿ.
ಆರು ಆರು ಓ, ಒಳ್ಳೆಯ ಆದಾಯ ಇದೆ ಹಂಗಾರೆ ರೇಷ್ಮೆಯಲ್ಲಿ.
ಹ್ಞೂ ಹ್ಞೂ ಐ ಒಳ್ಳೆ ಆದಾಯ.
ಹಾಂ ಹಾಂ
ಬರೀ ಮುನ್ನೂರು ರೂಪಾಯಿ ಸಿಕ್ಕರೆ ಅಂತ ತಪ್ಪಲ್ಲ ಅದು.
ಹೌದ್ರಾ? ಇವಾಗ ಹೆಂಗಿದ್ರಿ ಈಗಿನ ದಿನಗಳಲ್ಲಿ?
ಈಗ ಆರುನೂ ಆರುನೂರ ಎಂಬತ್ತಾಗ್ಯದ ನೋಡಿ ಇವಾಗ.
ಹಂಗಾರೆ ಒಳ್ಳೆಯ ಬೆಲೆ ಸಿಗುತ್ತೆ ನಿಮಗೆ ಇವಾಗ.
ಹ್ಞೂ
ಹಾಂ ಹಾಂ ಮತ್ತು ಇದರಲ್ಲಿ ಏನಾರ ಗೂಡುಗಳನ್ನ ಆರಿಸೋದಿದೆಯಾ? ಅಂದರೆ ಒಳ್ಳೆಯ ಥರ ಗೂಡು?
ಹ್ಞೂ ಹ್ಞೂ ವೇಸ್ಟು ಬೇರೆ ಐತಿ, ಈ ಬದಲು ಗೂಡು ಬೇರೆ ಐತಿ, ಆಮೇಲೆ ಒಳ್ಳೆ ಗೂಡು ಬೇರೆ ಐತಿ.
ಹಾಂ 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 ಹ್ಞೂ ಆ ಮೂರಕ್ಕೂ ಬೇರೆ ಬೇರೆ ಬೆಲೆ ಇದೆಯಾ?
ಮೂರು ಥರ ಮೂರು ವೆರೈಟಿ ಮಾಡ್ಕೊಳಕ್ ನಾವು. ಬೇರೆ. ಹ್ಞೂ ಹ್ಞೂ
ಹಾಂ ಹಾಂ ಒಳ್ಳೆಯ ಮಾಹಿತಿ.
ಹ್ಞೂ ಅದು ಚೆನ್ನಾಗೈತೆ ನೋಡಿ.
ಹ್ಞೂ ರೇಷ್ಮೆ ಹುಳುಗಳನ್ನು ಗೂಡಿಗೆ ಬಿಡೋದು ಇವೇ ನೋಡಿ. ಇದರಲ್ಲೇ ಹುಳುಗಳನ್ನು ಗೂಡಿಗೆ ಬಿಡ್ತಾರೆ.